ಎಂಗೇಜ್ಮೆಂಟ್ ಪಾರ್ಟಿಲಿ ಕಣ್ ಕತ್ಲು ಬಂದ್ಬಿಟ್ಟಿದ್ ಇಂಚರಾಗೆ ಕಣ್ ಬಿಟ್ಟಾಗ ಅವಳಿಗೆ ತಾನ್ ಬೇರೆಲ್ಲೋ ಇದೀನಿ ಅನ್ನಿಸ್ತು. ವೈಟ್ ಕಲರ್ ಗೋಡೆ, ದೊಡ್ಡ ದೊಡ್ಡ ಕಿಟ್ಕಿ ನೋಡ್ದಾಗ ತಾನು ಎಲ್ ಮಲ್ಗಿದೀನಿ ಅನ್ನೋದು ತಕ್ಷಣಕ್ಕೆ ಅವಳಿಗೆ ಗೊತ್ತಾಗ್ಲಿಲ್ಲ. ಆಮೇಲೆ ನಿಧಾನಕ್ಕೆ ಗಮನಿಸ್ದಾಗ ತಾನೀಗ ಹಾಸ್ಪಿಟಲ್ನಲ್ಲಿದ್ದೀನಿ ಅನ್ನೋದು ಕನ್ಫರ್ಮ್ ಆಯ್ತು. ಕೈ ಎತ್ತೋಕೆ ಟ್ರೈ ಮಾಡ್ದಾಗ ಹಿಡ್ಕೊಂಡಂಗಾಯ್ತು. ಕೈಗೆ ಡ್ರಿಪ್ಸ್ ಪೈಪ್ ಅಟ್ಯಾಚ್ ಆಗಿತ್ತು. ಇಂಚರ ಹಿಂದಿನ ದಿನ ಪಾರ್ಟಿಲ್ ನಡೆದಿದ್ದ ಇನ್ಸಿಡೆಂಟ್ನ ನೆನ್ಪ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿದ್ಲು. ಆಗ ಅವಳ ಕಣ್ಮುಂದೆ ಬಂದಿದ್ದು ಆರ್ಯನ್ ಫೇಸ್. ಅವನನ್ನ ನೆನಪ್ ಮಾಡ್ಕೊಳ್ತಾನೆ ತನ್ನಿಂತಾನೇ ಅವಳ ಬಾಯಿಂದ ಆರ್ಯ ಅನ್ನೋ ವರ್ಡ್ ಜೋರಾಗಿ ಹೊರಗಡೆ ಬಂತು. ಅವಳ ವಾಯ್ಸ್ ಅವಳಿಗೆ ತಿರುಗಿ ಕೇಳಿಸ್ದೆ ಹೊರತು ಬೇರೆ ಯಾರೂ ಅದಕ್ಕೆ ರಿಪ್ಲೈ ಮಾಡ್ಲಿಲ್ಲ. ಇಂಚರ ಯಾರಾದ್ರೂ ಅಲ್ಲಿದಾರಾ ಅಂತ ಗಮನಿಸಿದ್ಲು. ಅಲ್ಯಾರೂ ಅವಳಿಗೆ ಕಾಣಿಸ್ಲಿಲ್ಲ. ಹಾಗಿದ್ರೆ ಆರ್ಯ, ಅಜ್ಜಿ ಎಲ್ಲಿದ್ದಾರೆ? ನನ್ನನ್ನ ಇಲ್ಲಿಗೆ ಯಾರು ಕರ್ಕೊಂಡ್ ಬಂದ್ರು? ನಾನೊಬ್ಳೇ ಇಲ್ಲಿದ್ದೀನಾ? ಹೀಗೆ ಹಲವಾರು ಪ್ರಶ್ನೆಗಳು ಅವಳ ಮನಸ್ನಲ್ಲಿದ್ವು. ಅಷ್ಟ್ರಲ್ಲಿ ಡೋರ್ ಓಪನ್ ಆದ ಸದ್ದು ಕೇಳಿಸ್ತು. ಆರ್ಯ ಬಂದ ಅನ್ನೋ ಖುಷೀಲಿ ಡೋರ್ ಕಡೆ ನೋಡಿದ್ಲು. ಆದ್ರೆ ಮತ್ತೆ ಅವಳಿಗೆ ಡಿಸಪಾಯಿಂಟ್ ಆಯ್ತು. ಅಲ್ಲಿ ಆರ್ಯ ಇರ್ಲಿಲ್ಲ. ಆದ್ರೆ ಅವಳು ಎಕ್ಸ್ಪೆಕ್ಟ್ ಮಾಡದೇ ಇದ್ದಿದ್ದ ಪರ್ಸನ್ ಒಬ್ರು ಅವಳ ಎದುರುಗಡೆ ಬಂದು ನಿಂತಿದ್ರು. ಅವರು ನೋಡಿ ಇಂಚರಾಗೆ ಶಾಕ್ ಆಗಿ, ಚಿಕ್ಕಮ್ಮ ನೀವಾ ಅಂತಂದ್ಲು. ವನಜಾಕ್ಷಿ ಇಂಚರ ಮಲ್ಗಿದ್ ಮಂಚದ ಮೇಲೆ ಬಂದ್ ಕೂತ್ಲು. ಅವಳ ಮುಖದ ಮೇಲಿದ್ದ ಸ್ಮೈಲ್ ನೋಡ್ದಾಗ ತನ್ನಿಂದ ಏನೋ ಮುಚ್ಚಿಡ್ತಿದ್ದಾಳೆ ಅನ್ನಿಸ್ತು. ಈಗ ಹೇಗಿದ್ಯಮ್ಮ? ನಿನ್ನ ಆ ಸ್ಥಿತಿಲ್ ನೋಡ್ದಾಗ ನಮಗಂತೂ ಗಾಬ್ರಿಲಿ ಕೈಕಾಲೇ ಆಡ್ಲಿಲ್ಲ. ತಕ್ಷಣನೇ ಹಾಸ್ಪಿಟ್ಲ್ಗೆ ಕರ್ಕೊಂಡ್ ಬಂದ್ವಿ. ತುಂಬಾ ಸ್ಟ್ರೆಸ್ ಮಾಡ್ಕೊಂಡಿರೋದಕ್ಕೆ ನಿನಗೆ ಹೀಗಾಗಿದೆ ಅಂತ ಡಾಕ್ಟರ್ ಅಂದ್ರು. ಬೆಣ್ಣೆಯಿಂದ ಕೂದ್ಲು ತೆಗ್ದಂಗೆ ವನಜಾಕ್ಷಿ ನಯವಾಗಿ ಹೇಳಿದ್ಲು. ಈಗ ಆರಾಮಾಗಿದ್ದೀನಿ ಚಿಕ್ಕಮ್ಮ, ನೀವ್ ಟೆನ್ಷನ್ ಮಾಡ್ಕೋಬೇಡಿ ಅಂತ ಇಂಡೈರೆಕ್ಟ್ ಆಗಿ ಟಾಂಟ್ ಕೊಡ್ತಾ ಅಂದ್ಲು. ನಿನಗ್ ಹೀಗಾಗಿದೆ ಅಂದಾಗ ಟೆನ್ಷನ್ ಆಗದೇ ಇರುತ್ತಾ? ನೀನು ನಮ್ಮನೆ ಮಗಳು ತಾನೆ. ನಿನ್ ಪಪ್ಪಾಗಂತೂ ಸಿಟ್ಟೇ ಬಂದ್ಬಿಟ್ಟಿತ್ತು. ಎಷ್ಟೋ ವರ್ಷಗಳ ನಂತರ ನೀನು ಮತ್ತೆ ಇಂಡಿಯಾಗ್ ಬಂದು ಮನೆ ಫಂಕ್ಷನ್ ಅಟೆಂಡ್ ಮಾಡ್ತಿದ್ದೆ. ಎಲ್ರೂ ನಿನ್ನ ನೋಡ್ಬೇಕು, ಮಾತಾಡ್ಬೇಕು ಅಂತ ಕಾಯ್ತಿದ್ರು. ಅಷ್ಟ್ರಲ್ಲಿ ನಿನಗೆ ಹೀಗಾಗಿದ್ದಕ್ಕೆ ಅವ್ರಿಗೆ ಬೇಜಾರಾಯ್ತು. ಬಾಯ್ ಬಿಟ್ಟು ಏನ್ ಹೇಳ್ದೇ ಇದ್ರೂ ನಿನ್ನ ಈ ಕಂಡೀಷನ್ನಲ್ಲಿ ನೋಡಿ ತುಂಬಾನೇ ಅಪ್ಸೆಟ್ ಆಗಿದ್ದಾರೆ. ಈಗ್ಲೂ ಅದೇ ನಾಟಕದ ಮಾತು ಮುಂದುವರೀತು. ಮೇಕಪ್ ಒಂದ್ ಹಾಕ್ಬಿಟ್ರೆ ಇವರೆಲ್ಲ ಒಳ್ಳೆ ಆಕ್ಟರ್ಸ್ ಆಗ್ಬೋದು, ಇದೆಲ್ಲ ನನಗೆ ಅರ್ಥ ಆಗಲ್ಲ ಅಂದ್ಕೊಂಡಿದ್ದಾರೆ ಅಂತ ಮನ್ಸ್ನಲ್ಲೇ ಅಂದ್ಕೊಂಡ ಇಂಚರ, ನಾನ್ ಚೆನ್ನಾಗೇ ಇದ್ದೀನಿ, ನನಗೇನೂ ಆಗಿಲ್ಲ ಅಂತ ಅವ್ರಿಗೆ ಹೇಳ್ಬಿಡಿ. ಈಗ ಅವಳ ವಾಯ್ಸು ಸ್ವಲ್ಪ ಹಾರ್ಡಾಗೇ ಇತ್ತು. ಹೌದು, ಅಜ್ಜಿ ಆರ್ಯ ಇಬ್ರು ಕಾಣಿಸ್ತಿಲ್ಲ, ಎಲ್ಲಿದಾರವ್ರು? ನನ್ ಬಗ್ಗೆ ಅಪ್ಸೆಟ್ ಆಗಿಲ್ಲ ತಾನೆ? ನಾನಿಲ್ಲಿದ್ದೀನಿ ಅಂತ ಆರ್ಯನ್ ಗೊತ್ತಿದ್ಯಾ? ಇಂಚರ ಗಾಬ್ರಿಯಿಂದ ಕೇಳಿದ್ಲು. ತಾನು ಆ ಮನೇಲಿ ಒಂದ್ ಕ್ಷಣ ಇಲ್ದಿದ್ರೂ ಅಲ್ಲಿ ಇನ್ನೇನೋ ಆಗ್ಬಿಡತ್ತೆ, ನನ್ನ ಬಿಟ್ಟು ಆರ್ಯ ಅಲ್ಲಿರೋದು ಸೇಫ್ ಅಲ್ಲ ಅನ್ನೋದು ಅವಳಿಗೆ ಚೆನ್ನಾಗ್ ಗೊತ್ತಿತ್ತು.
ನಿನ್ನೆಯಿಂದ ನಾನು ಇಲ್ಲೇ ಇದ್ದೀನಿ, ನನ್ನ ಬಿಟ್ಟು ಆರ್ಯ ಅಲ್ಲಿ ಹೇಗಿದಾನೋ, ಅವನಿಗೆ ಏನೂ ಆಗದೆ ಇದ್ರೆ ಸಾಕಪ್ಪ ದೇವ್ರೇ, ಮನಸ್ಸಲ್ಲೇ ದೇವ್ರನ್ ಬೇಡ್ಕೊಂಡ್ಲು. ಅವಳು ಒಳಮನ್ಸಿಗೆ ಮುಂದೇನೋ ಅಪಾಯ ಕಾದಿದೆ ಅನ್ಸೋಕೆ ಶುರುವಾಯ್ತು. ಇಂಚರ ಆ ಕ್ಷಣನೇ ಅಪ್ಸೆಟ್ ಆಗ್ಬಿಟ್ಲು. ಆರ್ಯ ಎಲ್ಲಿದ್ದಾನೆ, ಹೇಗಿದ್ದಾನೆ, ಅವನ್ ಆರಾಮಾಗಿದಾನ್ ತಾನೆ? ಚೆನ್ನಾಗೇ ಇದ್ದಾನೆ, ಅಜ್ಜಿ ಜೊತೆ ಮನೇಲಿದ್ದಾನೆ, ಅವನ್ ಬಗ್ಗೆ ನೀನೇನ್ ಯೋಚನೆ ಮಾಡ್ಬೇಡ, ಇಂಚರಾನ ಸಮಾಧಾನ ಮಾಡ್ತಾ ವನಜಾಕ್ಷಿ ಅಂದ್ಲು. ವನಜಾಕ್ಷಿ ಇಂಚರಾನ ಹಾಗೆ ಸುಮ್ನೆ ನೋಡ್ಕೊಂಡ್ ಹೋಗೋಕೆ ಬಂದಿರ್ಲಿಲ್ಲ. ಅವಳು ಬಂದಿದ್ರ ಹಿಂದೆ ಬೇರೆ ಕಾರಣನೇ ಇತ್ತು. ಅದಕ್ಕೆ ಪೀಟ್ಕೆ ಇಡ್ತಾ, ನಿನ್ ಮಗನ್ ಬಗ್ಗೆ ಯೋಚನೆ ಬಿಡು, ನನ್ಗೀಗ ನಿನ್ನಿಂದ ಒಂದು ವಿಷಯ ಗೊತ್ತಾಗ್ಬೇಕು. ನೀನು ಸಂಗಮ್ನ ಯಾವಾಗ ಮೀಟ್ ಆದೆ, ನೀವಿಬ್ರು ಹೇಗ್ ಪರಿಚಯ ಆದ್ರಿ, ಯಾವಾಗ ಮದ್ವೆ ಆದ್ರಿ? ಆರ್ಯಂಗೀಗ ಐದು ವರ್ಷ, ಹಾಗಿದ್ರೆ ನೀನು ಆ ಇನ್ಸಿಡೆಂಟ್ ಆಗಿದ ತಕ್ಷಣನೇ ಸಂಗಮ್ನ ಮದ್ವೆ ಆದ್ಯಾ? ನನಗೊಂದು ಅರ್ಥ ಆಗ್ತಿಲ್ಲ, ಹೇಗಾಯ್ತಿದೆಲ್ಲ? ವೆಲ್ವಿಷರ್ ತರ ನಾಟಕ ಮಾಡ್ಕೊಂಡು ಇಂಚರ ಸಂಗಮ್ನ ನಡುವೆ ಇದ್ದ ರಿಲೇಶನ್ಶಿಪ್ ಬಗ್ಗೆ ತಿಳ್ಕೊಳ್ಳೋಕೆ ಟ್ರೈ ಮಾಡಿದ್ಲು. ಆಗ ಇಂಚರ, ಚಿಕ್ಕಮ್ಮ, ನನ್ಗೀಗ ನಿಮ್ ಪ್ರಶ್ನೆಗೆ ಉತ್ತರ ಕೊಡೋಕ್ಕಾಗಲ್ಲ, ತುಂಬಾ ಟಯರ್ಡ್ ಆಗಿದ್ದೀನಿ, ಮಲ್ಕೋಬೇಕು ಅಂದ್ಲು. ಇವ್ರು ಈಗ ನನ್ ಬಾಯಿ ಬಿಡಿಸ್ದೆ ಹೋಗೋರಲ್ಲ, ಅವರಿಂದ ಹೇಗಾದ್ರೂ ತಪ್ಪಿಸ್ಕೋಬೇಕು ಅಂತ ಅವಳು ಹೀಗಂದಿದ್ಲು. ವನಜಾಕ್ಷಿ ಅಷ್ಟಕ್ಕೆ ಸುಮ್ನಾಗ್ಲಿಲ್ಲ. ಅಲ್ಲ ಮಗಳೇ, ಅವನು ನಿನ್ ಗಂಡ ಅಂದ್ಮೇಲೆ ಹೇಳ್ಕೊಳ್ಳೋಕೇನ್ ಕಷ್ಟ? ನಿನ್ ಜೊತೆ ಯಾರಿರ್ದೆ ಒಂಟಿ ಇದ್ದಾಗ ಅವನ್ ತಾನೇ ನಿನ್ಗೆ ಸಪೋರ್ಟಿವ್ ಆಗಿ ನಿಂತಿದ್ದು. ನನಗೆ ಸಂಗಮ್ ಬಗ್ಗೆ ಹೆಮ್ಮೆ ಅನ್ಸುತ್ತೆ. ನಿನ್ ಪಪ್ಪಾನೂ ಹಂಗೆ ಅಂತಿದ್ರು. ನಿನ್ನೆ ಪಾರ್ಟೀಲಿ ಅವರು ಸಂಗಮ್ನ ಮಾತಾಡ್ಸಿದ್ರಂತೆ, ಒಳ್ಳೆ ಹುಡ್ಗ, ಅವನಂತ ಅಳಿಯನ್ ಪಡೆಯೋಕೆ ಪುಣ್ಯ ಮಾಡಿದೀನಿ ಅಂದ್ರು. ಹೀಗಾದ್ರೂ ಇಂಚರ ನಿಜ ಏನು ಅನ್ನೋದನ್ನ ಹೇಳ್ತಾಳೇನೋ ಅಂತ ಟ್ರೈ ಮಾಡಿದ್ಲು. ವನಜಾಕ್ಷಿ ಹಾಗೆ ಕೇಳಿದಾಗ ಇಂಚರಾಗೆ ಸಂಗಮ್ ಬಗ್ಗೆ ಬೇರೇನ್ ಹೇಳ್ಬೇಕು ಅಂತಾನೆ ಹೊಳಿಲಿಲ್ಲ. ಸಂಗಮ್ ಜೊತೆ ಜಗಳ ಕಿರಿಕ್ ಬಿಟ್ರೆ ಅವನ್ ಜೊತೆ ನನಗೆ ಮತ್ತೇನ್ ರಿಲೇಶನ್ಶಿಪ್ ಇದೆ? ಎಲ್ರೂ ಮತ್ ಮತ್ತೆ ಅವನ್ ಬಗ್ಗೆ ಕೇಳ್ತಿದ್ದಾರೆ. ಇವ್ರಿಗೆಲ್ಲ ಇನ್ನೊಬ್ರ ಲೈಫ್ನಲ್ಲಿ ಇಣುಕ್ ನೋಡೋಕೆ ಯಾಕೆ ಇಷ್ಟೊಂದು ಆಸಕ್ತಿನೋ? ಅದೇನೋ ಹೇಳ್ತಾರಲ್ಲ, ಅಜ್ಜಿಗೆ ಅರಿವೇ ಚಿಂತೆ, ಮೊಮ್ಮಗಳಿಗೆ ಇನ್ಯಾರ್ದೋ ಚಿಂತೆ ಅಂತ. ಹಂಗಾಯ್ತು ನನ್ ಕತೆ. ನಾನು ಆರ್ಯನ್ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ರೆ ಇವ್ರಿಗೆ ನನ್ ಪಾಸ್ಟ್ ಬಗ್ಗೆ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ ಅಂತ ಮನಸ್ಸಲ್ಲೇ ಬೈಕೊಂಡ್ಲು. ಚಿಕ್ಕಮ್ಮ, ಇದನ್ನೆಲ್ಲ ಮಾತಾಡೋಕೆ ಇದು ರೈಟ್ ಟೈಮ್ ಅಲ್ಲ. ನನಗೆ ಈಗ್ಲೇ ಆರ್ಯನ್ ಜೊತೆ ಮಾತಾಡ್ಬೇಕು, ನನ್ ಫೋನ್ ಕೊಡಿ. ಚಿಕ್ಕಮ್ಮ ಸಮಾಧಾನ ಮಾಡೋ ಹಾಗೆ ಇಂಚರಾನ್ ಕೈ ಮೇಲೆ ತನ್ ಕೈ ಇಟ್ಟು, ನೀನೇನ್ ಯೋಚನೆ ಮಾಡ್ಬೇಡ, ನಾವ್ ನಿಂಗೆ ಎಲ್ಲಾನೂ ಕೊಡ್ತೀವಿ, ಎಲ್ಲಾನೂ ಹೇಳ್ತೀವಿ, ಆದ್ರೆ ನಿನ್ನಿಂದ ನಮ್ಗೆ ಒಂದು ಹೆಲ್ಪ್ ಆಗ್ಬೇಕು ಅಂದ್ಲು. ಏನ್ ಹೆಲ್ಪು? ನನ್ನಿಂದ್ಲಾ? ನೀವೇನ್ ಹೇಳ್ತಾ ಇದ್ದೀರಾ? ನನಗೊಂದು ಅರ್ಥ ಆಗ್ತಿಲ್ಲ. ಇಂಚರಾಗೆ ವನಜಾಕ್ಷಿ ಮಾತಿನ ತಲೆ ಬುರುಡ ಅರ್ಥ ಆಗ್ಲಿಲ್ಲ.
ನಿನ್ ಪಪ್ಪ ಅವ್ರ ಬಿಸ್ನೆಸ್ ಬಗ್ಗೆ ವರಿ ಮಾಡ್ಕೊಂಡಿದ್ದಾರೆ. ಇತ್ತೀಚೆಗೆ ಕಂಪ್ನಿ ಲಾಸ್ನಲ್ ನಡೀತಿದೆ. ಯಾವ್ದಾದ್ರೂ ಹೊಸ ಟೆಂಡರ್ ತಗೊಳ್ಳೋಣ ಅಂದ್ರೆ ನಿನಗ್ ಗೊತ್ತಲ್ಲ, ಈಗ ಎಲ್ ನೋಡಿದ್ರೋ ಕರಪ್ಷನ್. ದುಡ್ಡು ಕೊಟ್ಟಿಲ್ಲ, ಕಾಂಟ್ಯಾಕ್ಟ್ ಇಲ್ಲ ಅಂದ್ರೆ ನಮ್ಮನ್ ಯಾರೂ ಕೇಳೋರೇ ಇಲ್ಲ. ಆದ್ರೆ ನಿನ್ ಪಪ್ಪ ಕೈನಲ್ಲಿ ದುಡ್ಡೂ ಇಲ್ಲ, ಹೇಳ್ಕೊಳ್ಳೋ ಕಾಂಟ್ಯಾಕ್ಟೂ ಇಲ್ಲ. ಹೀಗಾಗಿ ಮೇಲಕ್ ಬರೋಕಾಗ್ದೆ ಒದ್ದಾಡ್ತಿದ್ದಾರೆ ಪಾಪ ಅಂತ ಗಂಡನ್ ಬಗ್ಗೆ ಭಾರಿ ಸಿಂಪತಿ ತೋರಿಸ್ತಾ ವನಜಾಕ್ಷಿ ಅಂದ್ಲು. ವನಜಾಕ್ಷಿ ಜೊತೆ ಏನೇನೋ ಮಾತಾಡ್ತಾ ಟೈಮ್ ಪಾಸ್ ಮಾಡೋ ಮೂಡ್ನಲ್ಲಿ ಇಂಚರ ಇರ್ಲಿಲ್ಲ. ಆರ್ಯನ್ ನೆನಪ್ ಮಾಡ್ಕೊಂಡಾಗ ಅವಳಿಗೆ ಒಂದೊಂದು ಕ್ಷಣನೂ ಒಂದೊಂದು ಯುಗದ ಹಾಗನ್ನಿಸ್ತಿತ್ತು. ಏನ್ ಹೇಳ್ಬೇಕೋ ಅದನ್ನ ಡೈರೆಕ್ಟ್ ಆಗಿ ಹೇಳ್ಬಿಡಿ ಚಿಕ್ಕಮ್ಮ ಅಂತ ಇಂಚರ ವನಜಾಕ್ಷಿನ ರಿಕ್ವೆಸ್ಟ್ ಮಾಡ್ಕೊಂಡ್ಲು. ಅವಳ ಹಾರ್ಟ್ ಬೀಟ್ ಜಾಸ್ತಿ ಆಗ್ತಾನೇ ಇತ್ತು. ಇಂಚರ ಅಷ್ಟೆಲ್ಲ ಕೇಳ್ಕೊಂಡ್ಮೇಲೆ ವನಜಾಕ್ಷಿ ವಿಷಯಕ್ ಬಂದ್ಲು. ನೋಡಿಂಚರ, ಈಗ ನೀನು ನಿನ್ ಪಪ್ಪಾಗೆ ಹೆಲ್ಪ್ ಮಾಡಿದ್ರೆ ಅವರು ಪ್ರಾಬ್ಲಮ್ನಿಂದ ಹೊರಗ್ ಬರ್ಬೋದು. ಹೆಚ್ಚೇನಿಲ್ಲ, ಸಂಗಮ್ ಹತ್ರ ಮಾತಾಡಿ ಈ ಸಲದ ಟೆಂಡರ್ ನಿನ್ ಪಪ್ಪಾಗ್ ಬರೋ ಹಾಗ್ ಮಾಡು. ಟೆಂಡರ್ ಪಾಸ್ ಮಾಡೋನು ಅವನು ಅಂತ ನಿನ್ ಪಪ್ಪಾನೇ ಹೇಳಿದ್ರು. ನೀನು ಈ ಒಂದ್ ಕೆಲ್ಸ ಮಾಡ್ಕೊಟ್ರೆ ಅದ್ರಿಂದ ನಮ್ಗೆಷ್ಟೋ ಹೆಲ್ಪ್ ಆಗತ್ತೆ ಅಂದ್ಲು. ವನಜಾಕ್ಷಿ ಜೇನಿನ್ ಹಾಗಿದ್ದ ಮಾತಿನ ಹಿಂದೆ ಇಷ್ಟೆಲ್ಲ ಅಡಗಿದೆ ಅನ್ನೋದು ಇಂಚರಾಗೆ ಈಗ ಚೆನ್ನಾಗ್ ಅರ್ಥ ಆಯ್ತು. ಚಿಕ್ಕಮ್ಮ, ಇದನ್ನೆಲ್ಲ ನನ್ನಿಂದ ಮಾಡಕ್ಕಾಗಲ್ಲ. ಅಷ್ಟಕ್ಕೂ ನಾನು ಸಂಗಮ್ ಜೊತೆ ಬಿಸ್ನೆಸ್ ವಿಷಯ ಮಾತಾಡಲ್ಲ ಅಂತ ಕಡ್ಡಿ ಮುರ್ದಂಗ್ ಹೇಳಿದ್ಲು. ಸಂಗಮ್ ಜೊತೆ ಇದನ್ನೆಲ್ಲ ಮಾತಾಡೋ ಅಷ್ಟು ಕ್ಲೋಸ್ನೆಸ್ ನನಗಿದ್ಯಾ? ಅವನನ್ನ ಮೀಟ್ ಆಗಿದ್ದೆ ಸ್ವಲ್ಪ ದಿನದ ಹಿಂದೆ. ನಾವಿಬ್ರು ಹಸ್ಬೆಂಡ್ ಅಂಡ್ ವೈಫ್ ತರ ನಾಟಕ ಆಡ್ತಿರೋದಷ್ಟೇ. ಇದನ್ನೆಲ್ಲ ನಾನ್ ಹೇಗ್ ಸಂಗಮ್ ಹತ್ರ ಶೇರ್ ಮಾಡ್ಕೊಳ್ಳಿ ಅಂತ ಯೋಚನೆ ಮಾಡಿನೇ ವನಜಾಕ್ಷಿಗೆ ಹಾಗ್ ಆನ್ಸರ್ ಮಾಡಿದ್ಲು. ಚಿಕ್ಕಮ್ಮನ್ ಮಾತ್ ಮುಗಿಯೋ ಹಾಗ್ ಕಾಣಿಸ್ತಿಲ್ಲ. ಹೀಗ್ ಟೈಮ್ ಪಾಸ್ ಮಾಡ್ತಿದ್ರೆ ನನ್ ಕಂದನ್ ಗತಿ ಏನು? ಅವ್ನ್ ನಿಜವಾಗ್ಲೂ ಎಲ್ಲಿದ್ದಾನೆ? ಇವ್ರು ಹೇಳೋ ಮಾತು ನಾನ್ ಹೇಗ್ ನಂಬ್ಲಿ ಅಂತ ಇಂಚರ ಚಿಂತೆಲ್ ಮುಳುಗಿದ್ಲು. ಚಿಕ್ಕಮ್ಮ, ನನ್ ಫೋನ್ ಕೊಡ್ತಿರೋ ಇಲ್ವೋ? ನಾನು ಆರ್ಯನ್ ಜೊತೆ ಈಗ ಮಾತಾಡ್ಬೇಕು, ಪ್ಲೀಸ್ ನನ್ ಫೋನ್ ಕೊಟ್ಬಿಡಿ ಅಂತ ಇಂಚರ ವನಜಾಕ್ಷಿನ ರಿಕ್ವೆಸ್ಟ್ ಮಾಡ್ಕೊಂಡ್ಲು. ನಿನ್ ಮಗ ಎಲ್ಲೂ ಹೋಗಿಲ್ಲ, ಅವನು ಮನೇಲಿ ಆಟ ಆಡ್ತಾ ತಿನ್ಕೊಂಡು ಉಂಡ್ಕೊಂಡು ಆರಾಮಾಗಿದ್ದಾನೆ. ನೀನ್ ಯಾಕೀಗ ಅವನು ಕಾಲ್ ಮಾಡಿ ಡಿಸ್ಟರ್ಬ್ ಮಾಡ್ತೀಯಾ? ವನಜಾಕ್ಷಿ ಅಂದ್ಲು. ಇಂಚರ ಆ ಪ್ರಶ್ನೆಗೆ ಆನ್ಸರ್ ಮಾಡ್ದೆ ಸುಮ್ನೆ ಇದ್ರೂ ಮನ್ಸೊಳಗೆ ಜ್ವಾಲಾಮುಖಿ ಕುದೀತಾ ಇದ್ಲು. ಅವಳು ಉಸಿರಾಡ್ತಿರೋಕೆ ಇದ್ದು ಒಂದೇ ಒಂದು ಕಾರಣ ಅಂದ್ರೆ ಅದು ಆರ್ಯ. ಅವನ್ಗೋಸ್ಕರ ತನ್ ಜೀವಾನೇ ಕೊಡೋಕೆ ರೆಡಿ ಇದ್ಲು. ಅವನ್ ಕಣ್ಣಲ್ಲಿ ಒಂದು ಡ್ರಾಪ್ ನೀರಿದ್ರೂ ಅವಳಿಂದ ಸಹಿಸ್ಕೊಳ್ಳೋಕಾಗ್ತಿರ್ಲಿಲ್ಲ. ಅಂಥದ್ರಲ್ಲಿ ಈಗ ಆರ್ಯನ್ ಬಗ್ಗೆ ಏನ್ ವಿಷಯನೂ ತಿಳಿತಿಲ್ಲ. ಇವ್ರೆಲ್ರೂ ನನ್ನಿಂದ ಏನೋ ಮುಚ್ಚಿಡ್ತಿದ್ದಾರೆ, ಆರ್ಯಂಗೇನಾದ್ರೂ ತೊಂದ್ರೆ ಆಗಿರ್ಬೋದಾ ಅಂತ ಯೋಚನೆ ಮಾಡ್ತಿದ್ದ ಇಂಚರಾನ ಹಾರ್ಟ್ ಜೋರಾಗ್ ಬಡ್ಕೊಳ್ತಿತ್ತು. ಆಮೇಲೆ ಅವಳು ಹಿಂದೆ ಮುಂದೆ ಯೋಚನೆ ಮಾಡ್ದೆ ತನ್ ಕೈಗ್ ಹಾಕಿದ್ದ ಡ್ರಿಪ್ಸ್ ಪೈಪ್ನ ಕಿತ್ ಹಾಕಿ ಬೆಡ್ಡಿಂದ ಪಟ್ ಅಂತ ಮೇಲಕ್ಕೆದ್ಲು.
ಇಂಚರಾನ್ ಗಮನಿಸ್ತಿದ್ದ ವನಜಾಕ್ಷಿಗೆ ಇವಳು ಏನ್ ಮಾಡೋಕ್ ಹೊರಟಿದ್ದಾಳೆ ಅಂತ ತಿಳಿಲಿಲ್ಲ. ಅವಳು ನೋಡ್ತಿದ್ದ ಹಾಗೆ ಇಂಚರ ತನ್ ಹಾಕೊಂಡಿದ್ದ ಹಾಸ್ಪಿಟಲ್ ಗೌನ್ನಲ್ಲೇ ಅಲ್ಲಿಂದ ಹೊರಡೋಕೆ ನೋಡಿದ್ಲು. ಈಗ ವನಜಾಕ್ಷಿ ಅವಳನ್ ತಡಿಯೋಕೆ ಟ್ರೈ ಮಾಡಿದ್ಲು. ಆದ್ರೆ ಅವಳಿಗೆ ಎಲ್ಲಿತ್ತೋ ಅಷ್ಟ್ ಶಕ್ತಿ. ವನಜಾಕ್ಷಿನ್ ದೂಡಿ ಬಾಗಲ್ ದಾಟಿ ಹಾಸ್ಪಿಟಲಿಂದ ಹೊರಗಡೆ ಹೋದ್ಲು. ಇಂಚರ ಈ ಸ್ಥಿತಿಲಿ ಹೋಗ್ತಿರೋದ್ ನೋಡಿ ಹಾಸ್ಪಿಟಲ್ ಸ್ಟಾಫ್ ಹಿಂದೆನೇ ಬಂದ್ರು. ಆದ್ರೆ ಅವಳು ಆಗ್ಲೇ ಅಲ್ಲಿ ಎದುರುಗಡೆ ನಿಂತಿದ್ದ ಆಟೋ ಹತ್ಕೊಂಡು ತನ್ ಮನೆ ಅಡ್ರೆಸ್ ಹೇಳಿದ್ಲು. ಹಾಸ್ಪಿಟಲ್ ಸ್ಟಾಫ್ ಆಟೋ ಹತ್ರ ಬರೋ ಅಷ್ಟ್ರಲ್ಲಿ ಆಟೋ ಹೊರಟೇ ಹೋಗಿತ್ತು. ಇಂಚರ ಗೇಟ್ ಓಪನ್ ಮಾಡಿ ಆರ್ಯನ್ ಕೂಗ್ತಾ ಮನೆ ಒಳಗ್ ಬಂದ್ಲು. ಅವಳು ಕೂಗ್ತಿರೋದನ್ನ ನೋಡಿ ಸರ್ವೆಂಟ್ಸ್ ಎಲ್ಲ ಓಡ್ ಬಂದ್ರು. ಇಂಚರ ಯಾಕ್ ಹೀಗಾಡ್ತಿದ್ದಾಳೆ ಅಂತ ಅವ್ರಿಗೆ ಅರ್ಥ ಆಗ್ಲಿಲ್ಲ. ಇಂಚರ ಯಾರ್ನೂ ಕೇರ್ ಮಾಡ್ದೆ ನೇರವಾಗಿ ಜಾನ್ಕಮ್ಮನ್ ರೂಮ್ಗೆ ಓಡಿದ್ಲು. ಅಲ್ಲಿ ಎಲ್ಲಾದ್ರೂ ಆರ್ಯ ಕಾಣಿಸ್ತಾನ ಅಂತ ಒಂದ್ ರೌಂಡ್ ಕಣ್ ಹಾಯಿಸಿದ್ಲು. ಆದ್ರೆ ಎಲ್ಲೂ ಅವನ್ ಸುಳ್ವೇ ಇಲ್ಲ. ಜಾನ್ಕಮ್ಮ ಬೆಡ್ ಮೇಲ್ ಮಲ್ಕೊಂಡೇ ಇದ್ರು. ಇಂಚರ ಅವ್ರ ಶೋಲ್ಡರ್ನ ಎಳ್ದು ಎಬ್ಸೋಕೆ ನೋಡಿದ್ಲು. ಗಾಢ ನಿದ್ದೆಯಲ್ಲಿದ್ದ ಜಾನ್ಕಮ್ಮ, ಯಾರು ಯಾರ್ ನನ್ನನ್ ಕರೀತಿದ್ದೀರಾ ಅಂತ ನಿದ್ದೆಗಣ್ಣಲ್ಲೇ ಕೇಳಿದ್ರು. ಇಂಚರಾಗೆ ಇದಕ್ಕೆಲ್ಲ ಆನ್ಸರ್ ಮಾಡೋಷ್ಟು ಪೇಷನ್ಸ್ ಇರ್ಲಿಲ್ಲ. ಅವಳು ಮತ್ತೆ ಅವ್ರನ್ ಕರೆದು, ಅಜ್ಜಿ ಆರ್ಯ ಎಲ್ಲಿ ಕೇಳಿದ್ಲು. ಈಗ ಜಾನ್ಕಮ್ಮಂಗೆ ಪೂರ್ತಿಯಾಗಿ ಎಚ್ಚರ ಆಯ್ತು. ಕಣ್ಬಿಟ್ ನೋಡ್ದಾಗ ಎದ್ರಿಗೆ ಇಂಚರ ನಿಂತಿದ್ಲು. ಇದೇನ್ ಇಂಚರ, ಈ ಅವಸ್ಥೆಲಿ ಹೇಗಿದ್ಯಾ? ನಿನ್ ಬಗ್ಗೆ ಅವ್ರು ಏನೇನೋ ಹೇಳ್ತಿದ್ರು ಅಂತ ಇನ್ನೇನೋ ಹೇಳಕ್ ಹೊರಟಿದ್ದ ಜಾನ್ಕಮ್ಮನ್ ಮಾತನ್ನ ಕಟ್ ಮಾಡಿ, ಅಜ್ಜಿ ಆರ್ಯ ಎಲ್ಲಿ? ಇಲ್ಲೆಲ್ಲೂ ಕಾಣಿಸ್ತಿಲ್ಲ ಅಂದ್ಲು. ಏನೇನೋ ಇಮ್ಯಾಜಿನ್ ಮಾಡ್ಕೊಂಡು ಗಾಬ್ರೀಲಿ ಅವಳ ವಾಯ್ಸ್ ನಡುಕ್ತಿತ್ತು. ಯಾಕಮ್ಮ ಆರ್ಯಂಗ್ ಏನಾಯ್ತು? ನೈಟ್ ಇಲ್ಲೇ ನನ್ ಪಕ್ಕದಲ್ಲಿ ಮಲ್ಗಿದ್ದ, ಇಲ್ಲೇ ಎಲ್ಲೋ ಇರ್ತಾನೆ ಬಿಡು, ಇನ್ನೆಲ್ ಹೋಗ್ತಾನೆ? ಅವನ್ ಕತೆ ಗೊತ್ತಲ್ವಾ ನಿಂಗೆ, ಒಂದ್ ಕ್ಷಣ ನಿಂತಲ್ ನಿಲ್ಲಲ್ಲ. ಹೌದು, ನೀನ್ ಯಾಕ್ ಹಾಗ್ ಓಡ್ ಬಂದೆ? ಆರಾಮಾಗಿದ್ಯಾ? ಸಿಚುವೇಶನ್ನ ಸೀರಿಯಸ್ನೆಸ್ ಇನ್ನೂ ಗೊತ್ತಾಗ್ದೇ ಇದ್ದಿದ್ರಿಂದ ಜಾನ್ಕಮ್ಮ ಕೂಲಾಗೆ ಕೇಳಿದ್ರು. ಅಜ್ಜಿ ಆರ್ಯನ್ ಬಗ್ಗೆ ಸರಿಯಾಗಿ ಹೇಳ್ದೆ ಇಂಚರ ಟೆನ್ಷನ್ ಮತ್ತಷ್ಟು ಜಾಸ್ತಿಯಾಗಿ ಮತ್ತೆ ಕಣ್ ಕತ್ಲೆ ಬಂದ ಹಾಗಾಯ್ತು. ಆದ್ರೂ ಅವಳು ತನ್ನಂತಾನು ಕಂಟ್ರೋಲ್ ಮಾಡ್ಕೊಂಡು, ಅಜ್ಜಿ ಸರಿಯಾಗಿ ಯೋಚನೆ ಮಾಡಿ ಹೇಳಿ, ಆರ್ಯ ಎಲ್ಲಿದ್ದಾನೆ? ಚಿಕ್ಕಮ್ಮ ಹಾಸ್ಪಿಟ್ಲ್ಗೆ ಬಂದು ಏನೇನೋ ಹೇಳಿದ್ರು, ನನ್ಗಂತೂ ಆರ್ಯಂಗೆ ಏನಾಗಿದ್ಯೋ ಅಂತ ಭಯ ಆಗ್ತಿದೆ ಅಂತ ಅಜ್ಜಿಗೆ ವನಜಾಕ್ಷಿ ಅಂದಿದ್ ಎಲ್ಲ ಬಿಡಿಸ್ ಹೇಳಿದ್ಲು. ಅವಳು ಅಂದಿದ್ ಕೇಳಿ ಜಾನ್ಕಮ್ಮಂಗೆ ಶಾಕ್ ಆಯ್ತು. ಏನೋ ವನಜಾಕ್ಷಿ ಹಾಸ್ಪಿಟ್ಲ್ಗೆ ಹೋಗಿ ಅಷ್ಟೆಲ್ಲ ಮಾತಾಡಿದ್ಲ? ಇವಳು ಬದುಕನ್ನೇ ಅವ್ರು ತಮ್ಮ ಸ್ವಾರ್ಥಕ್ ಬಳಸ್ಕೊಳಕ್ ಹೊರಟಿದಾರ? ನನ್ ಮೊಮ್ಮಗಳ ಲೈಫ್ನ ಇಷ್ಟೆಲ್ಲ ಹಾಳ್ ಮಾಡಿದ್ರು ಇವ್ರಿಗಿನ್ನೂ ಸಮಾಧಾನ ಆಗಿಲ್ಲ. ಪಾಪ ಈಗಷ್ಟೇ ಅದ್ರಿಂದ ಹೊರಗ್ ಬಂದು ಬದುಕ್ ಕಟ್ಕೋತಿದ್ದಾಳೆ. ಈಗ ಮತ್ತೆ ಇಂಚರಾನ್ ಜೀವ್ನಾನ ಬಲಿ ಕೊಡೋಕ್ ಹೊರಟಿದ್ದಾರೆ. ಬಿಸ್ನೆಸ್ಗೆ ಆರ್ಯನ್ ಬಳಸ್ಕೊಂಡು ಲಾಭ ತಗೊಳ್ಳೋ ಪ್ಲಾನ ಇವ್ರದು.
ಆರ್ಯಂಗೂ ಇದಕ್ಕೂ ಏನ್ ಸಂಬಂಧ ಅಂತ ಅನ್ಕೊಂಡು ಬೇಜಾರಾದ್ಲು. ಇಂಚರ ಜಾಸ್ತಿ ಹೊತ್ತು ಅಲ್ ನಿಂತ್ಕೊಳ್ದೆ ಆರ್ಯನ್ನ ಜೋರಾಗ್ ಕೂಗ್ತಾ ಮನೆ ಮೂಲೆ ಮೂಲೆ ಹುಡ್ಕಿದ್ಲು. ಅವಳು ಹಿಂದೆನೆ ಹೋದ ಜಾನ್ಕಮ್ಮ ತಾನೂ ಹುಡ್ಕಾಡಿದ್ರು. ಎಲ್ಲೂ ಆರ್ಯ ಕಾಣಿಸ್ದೇ ಇದ್ದಾಗ ಇಂಚರಾಗೆ ಏನ್ ಮಾಡ್ಬೇಕು ಅಂತಾನೆ ತಿಳಿಲಿಲ್ಲ. ಅವಳು ಅನುಭವಿಸ್ತಿರೋ ನೋವು, ಅವಳ ಗಾಬ್ರಿ ಎಲ್ಲ ನೋಡ್ದಾಗ ಜಾನ್ಕಮ್ಮನ್ ಕಣ್ಣಲ್ಲೂ ನೀರ್ ಬಂತು. ಅವ್ರಿಗೂ ಮುಂದೇನ್ ಮಾಡ್ಬೇಕು ಅಂತಾನೆ ತಿಳಿಲಿಲ್ಲ. ಇಂಚರಾನ್ ಪಕ್ಕ ಹೋಗಿ ಅವಳ ಶೋಲ್ಡರ್ ಹಿಡಿದು, ಬೇಜಾರ್ ಮಾಡ್ಕೋಬೇಡಮ್ಮ, ಹುಡ್ಕಣ, ನಿನ್ನ ಈ ಸ್ಥಿತಿಲ್ ನೋಡೋಕೆ ನನ್ನಿಂದ ಆಗ್ತಿಲ್ಲ ಅಂದ್ರು. ಇಂಚರಾಗೆ ಈಗ ತನ್ನನ್ ತಾನ್ ಕಂಟ್ರೋಲ್ ಮಾಡ್ಕೊಳೋಕಾಗ್ಲಿಲ್ಲ. ಫುಲ್ ಎಮೋಷನಲ್ ಆಗಿದ್ದ ಇಂಚರ ಜಾನ್ಕಮ್ಮನ್ ಭುಜದ ಮೇಲ್ ಒರ್ಗಿ ಅಜ್ಜಿ ಅಂತ ಜೋರಾಗ್ ಅಳೋಕ್ ಶುರು ಮಾಡಿದ್ಲು. ಅಷ್ಟ್ ಹೊತ್ತು ಅವಳು ಅನುಭವಿಸಿದ ನೋವು, ಅವಳ ಫೀಲಿಂಗ್ಸ್ ಎಲ್ಲ ಈಗ ಕಣ್ಣೀರ್ ರೂಪದಲ್ಲಿ ಹೊರಗ್ ಬಂತು. ಇದನ್ ನೋಡ್ತಾ ಜಾನ್ಕಮ್ಮಂಗೂ ಅಳು ಬಂತು. ಅವರು ತನ್ ಕಣ್ಣೀರ್ ಒರೆಸ್ಕೊಂಡು ಇಂಚರ ಬೆನ್ ಸವರ್ತಾ, ಸಮಾಧಾನ ಮಾಡ್ಕೊಮ್ಮ, ಆರ್ಯಂಗೆ ಏನೂ ಆಗಲ್ಲ, ನೀನೇನ್ ಚಿಂತೆ ಮಾಡ್ಬೇಡ, ಆ ದೇವರಿದಾನೆ ಅಂತ ತನ್ನಿಂದ ಎಷ್ಟಾಗುತ್ತೋ ಅಷ್ಟು ಸಮಾಧಾನ ಹೇಳಿದ್ರು. ಆದ್ರೂ ಇಂಚರ ಅಳು ಕಂಟ್ರೋಲ್ಗ್ ಬರ್ಲಿಲ್ಲ. ಅಷ್ಟ್ರಲ್ಲಿ ಜಾನ್ಕಮ್ಮಂಗೆ ಏನೋ ಹೊಳಿತು. ಹಾ ಇಂಚರ, ನಿನ್ ಪ್ರಾಬ್ಲಮ್ ಸಾಲ್ವ್ ಮಾಡೋಕೆ ಒಬ್ರಿಂದ ಸಾಧ್ಯ, ಆರ್ಯನ್ನ ಅವರು ಕಂಡ್ ಹಿಡ್ದೇ ಹಿಡಿತಾರೆ ಅಂದ್ಲು. ಅಜ್ಜಿ ಅಷ್ಟಂದಿದ್ದೆ ಇಂಚರಾಗೆ ಕತ್ಲಲ್ಲಿ ಬೆಳಕಿನ ಕಿರಣ ಕಂಡಂಗಾಯ್ತು. ಅವಳು ತನ್ನ ಅಳು ನಿಲ್ಸಿ, ಅದ್ಯಾರಜ್ಜಿ, ಯಾರನ್ನ ನಾನ್ ಕಾಂಟ್ಯಾಕ್ಟ್ ಮಾಡ್ಬೇಕು ಕೇಳಿದ್ಲು.
Pocket F M audio series ಆದಂಥ ಪ್ರೇಮಲೋಕ ಕಥೆನ ಈಗಲೇ ಕೇಳಿ.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.